Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು English spoken English sentences challenge. Sentences ಸ್ವಲ್ಪ ಕಷ್ಟ ಇರಬಹುದು, ಕೆಲವರಿಗೆ ಇದು ಈಸಿ ಇರಬಹುದು, ಕೆಲವರಿಗೆ ಕಷ್ಟ ಇರಬಹುದು. ಬಟ್ ಇದು ತುಂಬಾ ಬೇಸಿಕ್ ಅಲ್ಲ. ಈ ಸೆಂಟೆನ್ಸ್ ಅನ್ನ ಈ ತರ ಸೆಂಟೆನ್ಸ್ ಅನ್ನ ನಿಮಗೆ ಹೇಳಕ್ಕೆ ಈಸಿಯಾಗಿ ಬಂತು ಅಂತ ಹೇಳಿದ್ರೆ ನೀವು ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡಲಿಕ್ಕೆ ಹತ್ರ ಆಗ್ತಾ ಇದ್ದೀರಾ ಅಂತ ಅರ್ಥ. ಓಕೆ, ಸೊ ಆ ಸೆಂಟೆನ್ಸಸ್ ಯಾವುದು, ಅದನ್ನ ಯಾವ ತರ ಹೇಳಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಂಡ್ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಅಂಡ್ ಅಫ್ ಕೋರ್ಸ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Right, so without any further ado, let's dive into the video. Okay, so ಏನಪ್ಪಾ ಅಂತ ಕಷ್ಟ ಸೆಂಟೆನ್ಸ್ ಅಂತ ಹೇಳಿದ್ರಲ್ಲ ಇವರು, ಕಷ್ಟ ಏನಲ್ಲ, ಬಟ್ ತುಂಬಾ ಸುಲಭನೂ ಅಲ್ಲ, ಕನ್ಫ್ಯೂಷನ್ ಆಗ್ಬೋದು. Let see ಎಷ್ಟು ಸೆಂಟೆನ್ಸ್ ನೀವು ಇದರಲ್ಲಿ ಹೇಳ್ತೀರಿ ಅಂತ ನೋಡೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಬೇಗನೆ ಪೊಲೀಸರಿಗೆ ಕರೆ ಮಾಡಬೇಕಿತ್ತ? ನಾನು ಸ್ವಲ್ಪ ಲೇಟಾಗಿ ಫೋ ಪೊಲೀಸಿಗೆ ಫೋನ್ ಮಾಡಿದೆ, ನಾನು ಸ್ವಲ್ಪ ಬೇಗನೆ ಕರೆ ಮಾಡಬೇಕಾಗಿತ್ತಾ? ಇದನ್ನ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಹೇಗೆ ಹೇಳ್ತೀರಾ? ಕರೆ ಮಾಡಬೇಕಿತ್ತಾ, ಆ ತಾ ಅನ್ನೋದು ಪ್ರಶ್ನೆ. ಸೊ ನೀವೇನು ಯೂಸ್ ಮಾಡ್ಬೇಕಿಲ್ಲಿ? Okay, let see. ನಾನು ಬೇಗನೆ ಪೊಲೀಸರಿಗೆ ಕರೆ ಮಾಡಬೇಕಿತ್ತ? Should I have called the police sooner? Should I have called the police sooner? Should I have called the police sooner? ಇಲ್ಲಿ I should have called, yes, I should have called the police sooner. ನಾನು ಪೊಲೀಸನ್ನ ಬೇಗನೆ ಕರೆ ಮಾಡಬೇಕಿತ್ತು. I should have called, but I didn't call. So ಪ್ರಶ್ನೆ ಪಾಸ್ಟ್ ಮಾಡಲ್ಸ್ ಅಲ್ಲಿ ನಿಮಗೆ ಪ್ರಶ್ನೆ, should I have called the police sooner? ಪೊಲೀಸನ್ನ ನಾನು ಬೇಗ ಕರೆ ಮಾಡಬೇಕಾಗಿತ್ತಾ, ಕಾಲ್ ಮಾಡಬೇಕಾಗಿತ್ತ ಅವರಿಗೆ? ಓಕೆ, ಅವರು ನಿನ್ನೆ ಕೆಲಸವನ್ನು ಮುಗಿಸಬಹುದಿತ್ತಾ? ನಿನ್ನೆ ಅವರು ಕೆಲಸ ಮುಗಿಸ್ಲಿಲ್ಲ, ಅವರಿಗೆ ಮುಗಿಸ್ಲಿಕ್ಕೆ ಆಗ್ತಾ ಇತ್ತ, ಅವರಿಗೆ ಮುಗಿಸ್ಬೋದಿತ್ತ? So these are yes or no question, yes or no answer. But question, ಹೇಗೆ ಹೇಳ್ಬೋದು? Could they have finished the work yesterday? Could could they have finished the work yesterday? Could they have finished? Could they have finished? This is past modal verb. Could they have finished the work yesterday? ನಿನ್ನೆ ಅವರು ಕೆಲಸ ಮುಗಿಸ್ಬೋದಾಗಿತ್ತಾ? ಮುಗಿಸ್ಬೋದಿತ್ತಾ? ನೀವು ಅವರಿಗೆ ಶಿಫ್ಟ್ ಆಗಲು ಸಹಾಯ ಮಾಡುತ್ತಿದ್ದೀರಾ? ಸಹಾಯ ಮಾಡುತ್ತಿದ್ರಾ? ತಿದ್ದೀರಾ ಆಗಿದೆ ಇಲ್ಲಿ. ಸಹಾಯ ಮಾಡುತ್ತಿದ್ರಾ? ನೀವು ಅವರಿಗೆ ಶಿಫ್ಟ್ ಆಗ್ಲಿಕ್ಕೆ ಸಹಾಯ ಮಾಡುತ್ತಿದ್ರಾ? ಇಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ತಿದ್ರಾ. ನೀವಾಗಿದ್ರೆ ಅವರಿಗೆ ಶಿಫ್ಟ್ ಮಾಡ್ಲಿಕ್ಕೆ ಸಹಾಯ ಮಾಡ್ತಿದ್ರಾ ಅಂತ ಕೇಳ್ತಾ ಇರೋದು. ಓಕೆ, ಶಿಫ್ಟ್ ಶಿಫ್ಟ್ ಅಂದ್ರೆ ಮೂವ್ ಅಂತ ಹೇಳ್ಬೋದು, ಶಿಫ್ಟ್ ಅಂತ ಹೇಳ್ಬೋದು. ಇಂಗ್ಲಿಷಲ್ಲಿ ಮೂವ್ ಅಂತ ಹೇಳ್ತಾರೆ. Would you have helped them move? ನೋಡಿ ಇಲ್ಲಿ, would you have helped them move? Would you have helped them move? ನೀವು ಅವರಿಗೆ ಶಿಫ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಿದ್ರಾ? I would have, ನಾನು ಹೆಲ್ಪ್ ಮಾಡ್ತಿದ್ದೆ. I would have helped them, I would have helped them, I would have helped them to move, or I would have helped them move, or I wouldn't have helped them move. ಅಂಗಡಿ ಬೇಗನೆ ಮುಚ್ಚಿರಬಹುದೇ? ಅಂಗಡಿ ಬೇಗನೆ ಮುಚ್ಚಿರಬಹುದೇ? ವೆರಿ ಸಿಂಪಲ್ ಎಕ್ಸಾಂಪಲ್ ನೋಡಿ ಇದು. Might the store have closed early? Might the store have closed early? So ಇಲ್ಲಿ ನೋಡಿ, ಈ ತರ ಪ್ರಶ್ನೆ ಮಾಡ್ಬೇಕಾದ್ರೆ ಹುಷಾರಾಗಿರ್ಬೇಕು. Should I have ಅಂತಾನೆ ಯೂಸ್ ಮಾಡಬೇಕು. Should I called ಅಲ್ಲ, should I have called, should could they have finished, ಈ ತರ ಯೂಸ್ ಮಾಡಬೇಕು. Okay, I could have finished ನಾವು ಯೂಸ್ ಮಾಡಬೇಕಾದ್ರೆ ಡೈರೆಕ್ಟ್ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡಬೇಕಾದ್ರೆ I could have finished, could have finished ಬರುತ್ತೆ. ಇಲ್ಲಿ ಕುಡ್ ನಿಮಗೆ ಫಸ್ಟ್ ಕ್ವೆಶ್ಚನ್ ಅಲ್ಲಿ ಬರುತ್ತೆ. ಮಾಡೆಲ್ ವರ್ಬ್ಸ್ ಅಲ್ಲಿ ನಾವು ಯಾವಾಗಲೂ ಪ್ರಶ್ನೆ ಮಾಡಬೇಕಾದ್ರೆ could first, I mean modal verbs ಫಸ್ಟ್ಗೆ ಬರಬೇಕು. Okay, might the store, so subject ಆಮೇಲೆ ಬರುತ್ತೆ ನೋಡಿ. Might the store, might the store have closed, might the store have closed early? ಅಂಗಡಿ ಬೇಗನೆ ಮುಚ್ಚಿತ್ತ ಅಲ್ಲ, ಬೇಗನೆ ಮುಚ್ಚಿರಬಹುದಾ? ಎಸ್. ಎಕ್ಸಾಂಪಲ್ ಏನು? I mean the straight answer ಏನು? Yes, the store might have closed early. The store might have closed early. Store ಬೇಗನೆ ಮುಚ್ಚಿರಬಹುದು. ನಾವು ಜಾಕೆಟ್ ತರಬಾರ್ದಿತ್ತ? ನಾವು ಜಾಕೆಟ್ ತರಬಾರ್ದಿತ್ತ? ಇದನ್ನ ಹೆಂಗೆ ಹೇಳ್ಬೋದು? Shouldn't we have brought a jacket? Shouldn't we have brought a jacket? Shouldn't we have brought a jacket? ನಾವೊಂದು ಜಾಕೆಟ್ ತಂದಿದ್ದೀವಿ, ತರಬಾರ್ದಿತ್ತ ಇದು? ಓಕೆ, ಸೊ ನೋಡಿ, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅಂತ ಅನ್ಸುತ್ತೆ, ಬಟ್ ನಿಮ್ಗೆ ಗೊತ್ತಿರೋರಿಗೆ ಕಾಂಪ್ಲಿಕೇಟೆಡ್ ಅಲ್ಲ. ಈ ಏನೋ ಈಗೀಗ ಕಲಿಯೋರಿಗೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸುತ್ತೆ, ಬಟ್ ಸ್ಟ್ರಕ್ಚರ್ ಕರೆಕ್ಟಾಗಿ ನೀವು ಫಾಲೋ ಮಾಡಿದ್ರೆ ಈಸಿ ಆಗುತ್ತೆ. First modal verb, then the main main subject, then have and V three. Okay, past participle, right? Okay, ನಾವು let's see. ತಪ್ಪನ್ನು ತಪ್ಪಿಸಬಹುದಿತ್ತೇ?
ತಪ್ಪನ್ನು ತಪ್ಪಿಸಬಹುದಿತ್ತೇ? ತಪ್ಪೇನೋ ಆಗೋಯ್ತು, ಬಟ್ ಅದನ್ನು ತಪ್ಪಿಸ್ಬೋದಿತ್ತಾ? ಯಾರಾದ್ರೂ ಮನ್ಸು ಮಾಡಿದ್ರೆ ತಪ್ಪಿಸ್ಬೋದಿತ್ತಾ? ಓಕೆ, ಇದು ಹೇಗೆ ಹೇಳ್ಬೋದು ಅಂದ್ರೆ, could the mistake have been avoided? Could the mistake have been avoided? Have been use ಮಾಡಬೇಕು. Could the mistake have been avoided? Yeah, it could have been avoided. ಹೌದು, ಅದು it could have been avoided. ಅದು ಅವಾಯ್ಡ್ ಮಾಡ್ಬೋದಾಗಿತ್ತು, but nobody you know avoided it. Nobody avoided. ಆ ಥರ. ಕಾರು ಅಗ್ಗವಾಗಿದ್ದರೆ ಅವನು ಖರೀದಿಸುತ್ತಿದ್ನೇ. ಕಾರ್ ತುಂಬಾ ಚೀಪ್ ಆಗಿದ್ರೆ ಅವನು ಕಾರು ಖರೀದಿಸ್ತಿದ್ನ? ಇದು ಹೇಗೆ ಹೇಳ್ಬೋದು ನೋಡಿ. Would he have, so be careful, would he have bought, would he have bought the car if it were cheaper? Okay, ಏನಂತಿದೆ? Would he have bought ಅಥವಾ would you have bought the car, would you have bought the car, would you have bought the car if it were cheaper? ನೀನು ಒಂದ್ ವೇಳೆ ಕಾರು ತುಂಬಾ ಚೀಪ್ ಆಗಿದ್ದಿದ್ರೆ ಪರ್ಚೇಸ್ ಮಾಡ್ತಿದ್ಯಾ? ಓಕೆ, ಅದಕ್ಕೆ ಆನ್ಸರ್ ಏನು? Yes, I would have bought or I wouldn't have bought. ಇವೆರಡರಲ್ಲಿ ಯಾವ್ದಾದ್ರು ಒಂದು. ಪತ್ರ ಕಳೆದು ಹೋಗಿರಬಹುದೇ? ಪತ್ರ ಕಳೆದು ಹೋಗಿರಬಹುದೇ? How can you say that? Might the letter have gotten lost? Might the letter, might the letter have gotten lost? Got, get lost ಅಂದ್ರೆ ಗೆಟ್ ಲಾಸ್ಟ್ ಅಂದ್ರೆ ಹೊರಗಡೆ ಹೋಗುತ್ತಲ್ಲ, it got lost, ಅದು ಕಳೆದೋಯ್ತು. Might the letter have gotten lost? Okay, ನೀವು ನನಗೆ ಸತ್ಯ ಹೇಳಬಾರ್ದಿತ್ತೆ. ನೀವು ನನಗೆ ಸತ್ಯ ಹೇಳಬಾರ್ದಿತ್ತೆ. ಇದು ಹೇಗೆ ಹೇಳ್ಬೋದು? Shouldn't you have told me the truth? Shouldn't you have told me the truth? Why didn't you tell me? You should have told me the truth. ನಿನಗನ್ಸಲ್ವಾ ನೀನು ನನಗೆ ನಿಜ ಹೇಳಬೇಕಿತ್ತು ಅಂತ? Okay, don't you think that you should have told me the truth? ಮತ್ತೆ ಒರಿಜಿನಲ್ಗೆ, shouldn't you have told me the truth? ನನಗೆ ನಿಜ ಹೇಳ್ಬೋದಿತ್ತಲ್ವಾ, ಅಥವಾ ನಿಜ ಹೇಳಬಾರ್ದಿತ್ತ? ನೀವು ನನಗೆ ಸತ್ಯ ಹೇಳಬಾರ್ದಿತ್ತ? ಆ ಮೀನಿಂಗ್. ಅವಳಿಗೆ ಆ ಸರ್ಪ್ರೈಸ್ ಬಗ್ಗೆ ಗೊತ್ತಿರಬಹುದೇ? ಗೊತ್ತಿದ್ದಿರಬಹುದೇ ಅಂದ್ರೆ ಪಾಸ್ಟ್ ಅಲ್ಲಿ. ಇದು ಹೇಗೆ ಹೇಳ್ಬೋದು? Could she have known about the surprise? Could she have known about the surprise? ನಾವು ಸರ್ಪ್ರೈಸ್ ಕೊಡೋಣ ಅಂತಿದೀವಿ. Could she have known? Could she have known about the surprise? Okay, let's see five more sentences. ಇನ್ನು ಐದು ಸೆಂಟೆನ್ಸಸ್ ಮತ್ತು ನೋಡೋಣ. ನಾವು ವಿಮಾನವನ್ನು ತಪ್ಪಿಸಿಕೊಳ್ಳುತ್ತಿದ್ದೆವಾ? ನಾವೇನಾದ್ರೂ ಸ್ವಲ್ಪ ಲೇಟಾಗಿ ಬಂದಿದ್ರೆ ವಿಮಾನ ನಾವು ಮಿಸ್ ಮಾಡ್ಕೋತಿದ್ವಾ?
Right? ಇದಕ್ಕೆ ಹೇಗೆ ಬರುತ್ತೆ? Would we have missed the flight? Would we have missed the flight? ಇಲ್ಲಿ ವುಡ್ ಯಾಕೆ, ಕುಡ್ ಯಾಕೆ, ಇದೆಲ್ಲ ನಿಮಗೆ ಗೊತ್ತಾಗ್ತಾ ಇದೆಯಾ? ಆ ಕನ್ನಡದಲ್ಲಿ ಹೇಗಿದೆ ಅದಕ್ಕೆ ತಕ್ಕಂತೆ. ತಿದ್ವಾ, ವುಡ್ we have. ತಿದ್ನಾ, would I have. ತಿದ್ಯಾ, would you have. Could ಯಾವಾಗ ಬರುತ್ತೆ? ಸಾಧ್ಯತೆ ಬಂದಾಗ. ಮೇ ಮೈಟ್ ಯಾವಾಗ ಬರುತ್ತೆ? ಬಹುದು ಬಂದಾಗ. ಓಕೆ, ನಾನು ಆಸನವನ್ನು ಮೀಸಲಿಡುವ ಅಗತ್ಯವಿರಲಿಲ್ವೇ? ಸೀಟ್, ನಾನು ಸೀಟ್ ರಿಸರ್ವ್ ಮಾಡೋ ಅವಶ್ಯಕತೆ ಇರಲಿಲ್ವಾ? ಆಸನವನ್ನು ಮೀಸಲಿಡು, ಸೀಟ್ ರಿಸರ್ವ್. ನಾನು ಸೀಟ್ ರಿಸರ್ವ್ ಮಾಡೋ ಅವಶ್ಯಕತೆ ಇರಲಿಲ್ವಾ? ಓಕೆ, ಇದನ್ನು ಹೇಗೆ ಹೇಳ್ಬೋದು? Needn't I have reserved a seat? Needn't I have reserved a seat? Need not I have reserved a seat? ಅವರು ಅವಳಿಗೆ ಕ್ಷಮೆ ಕೇಳಬೇಕಿತ್ತೆ. ಅವರು ಅವಳಿಗೆ ಕ್ಷಮೆ ಕೇಳಬೇಕಿತ್ತೆ. ಇದು ಹೇಗೆ ಹೇಳ್ಬೋದು? Shouldn't they have apologized to her? Sorry, should they have should they have apologized to her? Should they have apologized to her? ಅವರು ಅವಳಿಗೆ ಕ್ಷಮೆ ಕೇಳಬೇಕಿತ್ತೆ. ಅವಳು ಗ್ರಂಥಾಲಯಕ್ಕೆ ಹೋಗಿರಬಹುದೇ? ಹೋಗಿರಬಹುದಾ? ಅವಳು ಲೈಬ್ರರಿಗೆ ಹೋಗಿರಬಹುದಾ? How do you say this? Might she have gone to the library? Might she have gone to the library? ನಾವು ಗಾಯಗೊಂಡ ಪ್ರಾಣಿಗೆ ಸಹಾಯ ಮಾಡಬಹುದಿತ್ತೇ? ನಾವು ಗಾಯಗೊಂಡ ಪ್ರಾಣಿಗೆ ಸಹಾಯ ಮಾಡಬಹುದಿತ್ತೇ? ಹೇಗೆ ಹೇಳ್ಬೋದು? Could we have helped the injured animal? Could we have helped the injured animal? Okay, ಈ ಸೆಂಟೆನ್ಸಸ್ ಯಾರು ಕರೆಕ್ಟಾಗಿ ಹೇಳಿದ್ದೀರಾ? ಇಪ್ಪತ್ತಕ್ಕೆ ಇಪ್ಪತ್ತು ಅಲ್ಲ, ಹದಿನೈದು ಅಲ್ವಾ? ಹದಿನೈದಕ್ಕೆ ಹದಿನೈದು ಯಾರು ಕರೆಕ್ಟಾಗಿ ಹೇಳಿದ್ದೀರಾ? ನೀವು ಫ್ಲೂಯೆನ್ಸಿಗೆ ತುಂಬಾ ಹತ್ರ ಆಗ್ತಾ ಇದ್ದೀರಾ. ಫ್ಲೂಯೆನ್ಸಿ ಅಂತ ಹೇಳಿದ್ರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಇಂಗ್ಲಿಷ್ ಬಂದ ಹಾಗೆ. ಇಲ್ಲ ಈಗಷ್ಟೇ ನೀವು ಇದನ್ನ ಕಲಿತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಇನ್ನೂ ತುಂಬಾ ಪ್ರಾಕ್ಟೀಸ್ ಮಾಡಬೇಕು. ಬಟ್ ಇದು ನಿಮಗೆ ಅರ್ಥ ಆಗ್ತಾ ಇದೆ, ಅರ್ಥ ಆಗ್ತಾ ಇದೆ ತಾನೆ? ಅರ್ಥ ಆದ್ರೇನೆ ಸಾಕು, ನಿಮಗೆ ಫಿಫ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದ ಹಾಗೆ. ಓಕೆ, ಸೊ ಇದು ಪಾಸ್ಟ್ ಮಾಡಲ್ಸ್ ಅಂತ ಹೇಳ್ತೀವಿ. ಪಾಸ್ಟ್ ಮಾಡಲ್ಸ್ ಅಲ್ಲಿ ಎಸ್ ಆರ್ ನೋ ಕ್ವೆಶನ್ಸ್ ಇದು. ಓಕೆ, ಪಾಸ್ಟ್ ಮಾಡಲ್ಸ್ ಅಲ್ಲಿ yes or no questions. Okay, so I think ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಅನ್ನು ಕೊಡಿ, ಇಷ್ಟ ಆಗದೆ ಇದ್ರೂ ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನಾದರೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬೇಕು ಅಂತ ಪ್ರಶ್ನೆಗಳು, ಈ ಥರದ್ದು ಏನಾದರೂ ಪ್ರಶ್ನೆಗಳಿದ್ರೆ ಅಥವಾ ನೀವು ಯಾವ್ದಾದ್ರು ಸೆಂಟೆನ್ಸ್ ನೋಡಿದ್ರೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ಹೊಸಬರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Alright, thank you so much for watching this video. I will be waiting for you in the next video. So keep watching my videos until my next video uploads. This is Anil Kumar signing off. Take care. Bye-bye.